ಇವತ್ತು 8 ಲಕ್ಷ ಜನ ಇವತ್ತು ಸಂಚರಿಸ್ತಿದ್ದಾರೆ. ಇವತ್ತು ಯೆಲ್ಲೋ ಲೈನ್ ಆಗೋದ್ರಿಂದ ಈ ಒಂದು ಆ ಭಾಗದ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗುವಂತಹ ಟೆಕ್ಕಿಗಳಿಗೆ ಒಂದು ಉಪಯೋಗ ಕೂಡ ಆಗುತ್ತೆ. ಸುಮಾರು 6ರಿಂದ 7 ಲಕ್ಷ ಜನ ಇದರಲ್ಲಿ ಓಡಾಟ ಮಾಡಿ ಬೆಂಗಳೂರಿನ ಮೆಟ್ರೋ 13ರಿಂದ 14 ಲಕ್ಷ ಜನ ಪ್ರಯಾಣ ಮಾಡುವಂತಹ ಒಂದು
ಕಳೆದ 2.5 ವರ್ಷದಿಂದ ಪ್ರತಿ ದಿವಸ ಮೆಟ್ರೋ ಅಧಿಕಾರಿಗಳು ಸ್ಟೇಟ್ಮೆಂಟ್ ಕೊಡ್ತಾರೆ, 3 ತಿಂಗಳಲ್ಲಿ ಮೆಟ್ರೋವನ್ನು ಆರಂಭಿಸ್ತೀವಿ, ಎಲ್ಲ ಲೈನು ಆರಂಭಿಸ್ತೀವಿ ಅಂತ. ಇದುವರೆಗೆ ಏನನ್ನು
ಅದಕ್ಕೆ ತಕ್ಕಂತೆ ಸ್ಪಂದಿಸಿ ಆದಷ್ಟು ಬೇಗ ಮೆಟ್ರೋ ಲೈನ್ ಅನ್ನ ಜನಗಳಿಗೆ ಲಭ್ಯ ಆಗುವ ರೀತಿಯಲ್ಲಿ ಅವಕಾಶ ಶಾಸಕರು, ಮಹಾನಗರ ಪಾಲಿಕೆಗಳು ಏನು ಬಂದು ಇದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಅವರೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಕಾರ್ಯಕ್ರಮವನ್ನ PC Mohan ಅವರು ಮುಂದು.